ಮುದಕವಿ ಹೋಬಳಿ ಮಟ್ಟದ ಗ್ಯಾರಂಟಿ ಯೋಜನೆಗಳು ಸಮಾರಂಭ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಮುದಕವಿ ಪಟ್ಟಣದಲ್ಲಿ ಸನ್ಮಾನ್ಯ ಶ್ರೀ ಅಶೋಕ್ ಎಂ ಪಟ್ಟಣ್, ಸರ್ಕಾರಿ ಮುಖ್ಯ ಸಚೇತಕರು, ಕರ್ನಾಟಕ ವಿಧಾನಸಭೆ, ಬೆಂಗಳೂರು ಹಾಗೂ ಶಾಸಕರು ರಾಮದುರ್ಗ್, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತನಾಡಿದರು ಮತ್ತು ಗೃಹಲಕ್ಷ್ಮಿ, ಸಿಡಿಪಿಒ ಶಂಕರ್ ಕುಂಬಾರ್, ಗೃಹಜ್ಯೋತಿ ಬಗ್ಗೆ ಎಡಬ್ಲ್ಯೂ ಸನ್ನಕ್ಕಿ ಸರ್, ಅನ್ನಭಾಗ್ಯ ಯೋಜನೆಯವರಾದ ಬಡಿಗೇರ್ ಸರ್, ಶಕ್ತಿ ಭಾಗ್ಯ ಯೋಜನೆಯವರಾದ ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರು ರಾಮದುರ್ಗ್, ಯುವ ನಿಧಿ ಅಧಿಕಾರಿಗಳು ಮಾತನಾಡಿದರು. ರಾಮದುರ್ಗ್ ತಾಲೂಕ್ ದಂಡಾಧಿಕಾರಿಗಳು ಸುರೇಶ್ ಚೌಲಾರ್ ಸರ್ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಹೀದ್ ಅಹಮದ್ ಖಾಜಿ ಹಲಗತ್ತಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಲಲಿತಾ ಲಕ್ಷ್ಮಣ್ ಹೂಗಾರ್ ಮತ್ತು ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಮುದಕವಿ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲ ಊರಿನ ಗ್ರಾಮದ ಗ್ರಾಮಸ್ಥರು ಮತ್ತು ಈ ಕಾರ್ಯಕ್ರಮಕ್ಕೆ ಹಾಜರಿದ್ದರು. ವರದಿ ಬಿಎಂ ಬಿಸ್ನಾಳ್.
ಸಮಾರಂಭಕ್ಕೆ ಆಗಮಿಸಿರುವಂತ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರಾದ ಶ್ರೀಯುತ ಅಶೋಕ್ ಪಟ್ಟಣ್ರವರು.
28 ಮಂದಿ ಅರ್ಜಿಯನ್ನು ಸಲ್ಲಿಸ್ಯಾರ. ಅದರಲ್ಲಿ 9643 ಮಂದಿ ಈಗಾಗಲೇ ವಿವಿಧ ಹಂತಗಳಲ್ಲಿ ಅಮೌಂಟ್ ಜಮಾ ಆಗಿದೆ. ಇನ್ನೂ ಕೆಲವೊಂದು ಒಂದು 300 ಮಂದಿಗೆ ಇನ್ನೂ ಜಮಾ ಆಗದೇ ಇರಬಹುದು. ಬಟ್ ಮುಂದಿನ ದಿನಗಳಲ್ಲಿ.
ಈ ಪಂಚ ಗ್ಯಾರಂಟಿಗಳ ಅನುಷ್ಠಾನ ಸಮಾವೇಶ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಮ್ಮೆಲ್ಲರ ಜನಪ್ರಿಯ ಶಾಸಕರಿಗೆ ಹಾಗೂ ಹೋಬಳಿ ಮಟ್ಟದ
ಇವರು ದೀಪಾ ಬಳ್ಳಾರಿ ಅವರು ಹೇಳ್ಬಿಟ್ರು. ಏನೇನಂದ್ರೆ ಈಗ ಶಕ್ತಿ ಯೋಜನೆ ಅಂದ್ರೇನು, ಆಮೇಲೆ ಈಗ ಗೃಹ ಜ್ಯೋತಿ ಅಂದ್ರೇನು, ಅನ್ನಭಾಗ್ಯ ಅಂದ್ರೇನು, ನಮ್ದು ಏನೇನು ಗ್ಯಾರಂಟಿ ಇದೆಯಾ, ಇವರು ಇದೆಲ್ಲ ಅವರೇ ಹೇಳ್ಬಿಟ್ರು. ಮತ್ತೆ ಮತ್ತೆ ನಾನು ಅದು ಹೇಳ್ಕೊಂಡು ಕೂತ್ಕೊಂಡ್ರೆ ಯಪ್ಪ.